ಮೇಲಿಂದ ಬಿದ್ದವಳಾಗಿ ಕಾಣಿಸ್ತೇನಾ?
ಅಲ್ಲ, ಬಿದ್ರೆ ಹೀಗಿರುವುದಿಲ್ಲ ಹಾಗೆ.
ಮತ್ತೆ ಕೆಳಗಿಂದ ಮೇಲೆ ಏಳುವುದು.
ಆ
ಕೆಲವು ಮಳೆ ಬಿದ್ದಾಗ ಹುಳಗಳೆಲ್ಲ ಏಳ್ತದಂತೆ ಹೀಗೆ ಹೀಗೆ ಹೀಗೆ.
ಹಾಗಲ್ಲ ಹಾಗಲ್ಲ ಹಾಗಲ್ಲ, ಕೆಳಗಿನಿಂದ ಎದ್ದು ಬಂದವಳು ಎದ್ದು ಬಂದವಳು ಅಲ್ಲ, ಇಲ್ಲಿಯೇ ಇದ್ದವಳು.
ನನ್ನ ನೋಡಿದ್ರೆ ಹಾಗೆ ಕಾಣಿಸ್ತದೆ. ಆ ಎದ್ದು ಬಂದವಳು. ಆ ನಾನು ಬಿದ್ದವಳು ಅಲ್ಲ, ಇದ್ದವಳು ಅಲ್ಲ, ಅಲ್ಲ ಎದ್ದು ಬಂದವಳು ಅಲ್ಲ, ನಾನು ಇಳಿದು ಬಂದದ್ದು.
ಹಾ, ಹೌದಲ್ಲ, ಸಂಪೂರ್ಣವಾದ ಪರಿಚಯ ಬೇಕಲ್ಲ.
ಎಲ್ಲಿಯವಳು ಗೊತ್ತಾ?
ಎಲ್ಲಿಯವಳು?
ಲೋಕೇಶ ಕುವರಿನ ತ್ರೈಲೋಕ ಸುಂದರಿಯ ಲೋಕೇಶ ಕುವರಿನ ಲೋಕೇಶ ಕುವರಿನ ತ್ರೈಲೋಕ ಸುಂದರಿ ಲೋಕೇಶ ಕುವರಿನ ಲೋಕೇಶ ಕುವರಿನ ತ್ರೈಲೋಕ ಸುಂದರಿ ಆ ಕಮಲ ಭವನನ್ನ ಈ ಕಡೆ ಕಳುಹಿ, ಆ ಕಮಲ ಭವನನ್ನ ಈ ಕಡೆ ಕಳುಹಿ, ಈ ಕಡೆ ಕಳುಹಿ. ಸ್ವೇಚ್ಛೆಯಿಂದಿರಲು ಬಗೆ ಎಚ್ಚರಿಸಿ ನೇಮಿಸಿಯ, ಸ್ವೇಚ್ಛೆಯಿಂದಿರಲು ಸ್ವೇಚ್ಛೆಯಿಂದಿರಲು ಬಗೆ ಎಚ್ಚರಿಸಿ ನೇಮಿಸಿಯ, ಎಚ್ಚರಿಸಿ ನೇಮಿಸಿಯೋ ಇಚ್ಛಿಸುವುದು ಯಾಕೆ ನೀ ಇಚ್ಛಿಸುವುದು ಯಾಕೆ, ಇಚ್ಛಿಸುವುದು ಯಾಕೆನ್ನ ಹುಚ್ಚುತನ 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 ಏಕೆ ನಿನಗೇಕೆ ನಿನಗೇಕೆ ಇಚ್ಛಿಸುವುದ್ಯಾಕೆನ್ನ ಹುಚ್ಚುತನ ಏಕೆ? ಸ್ವೇಚ್ಛೆಯಿಂದಿರಲು ಬಗೆ ಎಚ್ಚರಿಸಿ ನೇಮಿಸಿಯ, ಇಚ್ಛಿಸುವುದ್ಯಾಕೆಲ್ಲ ಹುಚ್ಚುತನ ಏಕೆ? ಆ ಆ ಆ ಲೋಕೇಶ ಕುವರಿನ ಕೈಲಾಸದಿಂದ ಆಗಮನ ಭವನನ್ನ ಈ ಕಡೆ ಕಳುಗೆ, ಆಗಮನ ಭವ ಎನ್ನ ಈ ಕಡೆ ಕಳುಗೆ.
ಲೋಕದಲ್ಲಿಯೇ ಬೇಕು ನನಗೆ.
ನಾನು ಇಲ್ಲಿಯವಳಲ್ಲ.
ನನಗೆ ನೋಡಿದಾಗಲೇ ಗೊತ್ತಾಯ್ತು, ಇಲ್ಲಿಯವಳಾಗಿದ್ರೆ ನಮ್ಮ ಕಣ್ಣಿಗೆ ಹಾಗೆ ಬೀಳದೆ ಹೋಗುದಿಲ್ಲಾಗಿತ್ತು ನೀನು.
ಏನು? ಓಹೋ, ನಾನು ಮೇಲಿನವಳು,
ಹೌದೌದು. ಅಷ್ಟು ಮೇಲ್ನವಳು ಇಷ್ಟು ಕೆಳಗೆ ಯಾಕೆ ಬಂದಿ?
ಕಾರ್ಯಾರ್ಥಿಯಾಗಿ ಬಂದೆ.
ಹೌದಾ?
ಹೌದೌದು.
ಒಳ್ಳೇದಾಯ್ತು.
ಹಾ ಹಾ
ನಿಮ್ಮಂಥವರೆಲ್ಲ ಹಾಗಾಗಿ ಇಲ್ಲಿ ಈ ಕಡೆ ಎಲ್ಲ ಬರ್ತಾ ಇರ್ಬೇಕು.
ಹೌದಾ?
ಹೌದೌದು.
ನಾನು ಈ ಕಡೆ ಬರ್ಬೇಕು ಅಂತಾದ್ರೆ ನೀವು ಆಗಾಗ ಈ ಕಡೆ ತಿರುಗ್ತಾ ಇರಬೇಕು.
ಹೌದಾ?
ನೀವು ಹೀಗೆ ತಿರುಗಿದ್ರೆ ಮಾತ್ರ ನಾನು ಬರುವುದಕ್ಕೆ ಸಾಧ್ಯ. ಬಂದದ್ದು ಗೊತ್ತಾಗ್ತದೆ, ಮಾತಾಡುವುದಕ್ಕೊಂದು ವ್ಯಕ್ತಿ ಉಂಟಲ್ಲ.
ನೀನು ಬರ್ತೀಯ ಅಂತಾದ್ರೆ ಎಷ್ಟೊತ್ತಿಗೂ ನಾನು ತಿರುಗಾಟಕ್ಕೆ ಸಿದ್ಧ.
ಆ ಹೌದಾ?
ಓ ಹ
ಆದ್ರೆ ಒಂದು, ನಾವಿಬ್ಬರೂ ಇಲ್ಲಿಗೆ ಬರ್ಬೇಕು ಅಂತಾದ್ರೆ ಆ ಮೇಲಿದ್ದ ವಿಧಾತ ಇಲ್ಲಿ ಬರುವ ಹಾಗೆ ಪ್ರತಿ ಸಲವೂ ನಮ್ಮನ್ನು ಕರೆಸ್ಕೊಡ್ಬೇಕು.
ಹ ಹೌದಪ್ಪ, ನೋಡೋಣ, ಪ್ರಯತ್ನ ಮಾಡೋಣ.
ಆ ಮೇಲೆ ಅಂತ ಹೇಳಿದ್ನಲ್ಲ, ಮೇಲೆ ಅಂತ ಹೇಳಿದ್ರೆ ಸತ್ಯಲೋಕ, ಅದಕ್ಕಿಂತ ಮೇಲೆ
ಹಾ, ಮೇಲೆ ಆಕಾಶ ಉಂಟು, ಅದಕ್ಕಿಂತ ಮೇಲೆ ಗೊತ್ತಿಲ್ಲ.
ಸತ್ಯಲೋಕ.
ಸತ್ಯಲೋಕ.
ಸತ್ಯಲೋಕದ ಒಡೆಯ ಬ್ರಹ್ಮದೇವ.
ಆ
ಬ್ರಹ್ಮನ ಮಗ ನಾನು, ಬ್ರಹ್ಮನ ಮಗಳು.
ನೀನು ಅಂತ ಮಾತಾಡುದು ಏತಿ ಎಂದು ಪ್ರೇತಿ ಹೇಳಿದಾಗ ಆಯ್ತು.
ಏನು? ಯಾಕೆ?
ಮತ್ತೆ ಅಂತದ್ದೇ ಪ್ರಪಂಚವೇ ಬ್ರಹ್ಮನ ಸೃಷ್ಟಿ ಅಲ್ವಾ?
ಏನು? ಹಾ ಹ್ಮ್
ಎಲ್ಲ ಸೃಷ್ಟಿಯೂ ಬ್ರಹ್ಮನದ್ದೇ, ಎಲ್ಲರೂ ಬ್ರಹ್ಮನ ಮಕ್ಕಳೇ.
ಹಾ ಹ್ಮ್
ಮತ್ ನೀನೆಂತದ್ದು ಅದರಲ್ಲಿ ಹೊಸ್ತೆಂತದ್ದು?
ಬ್ರಹ್ಮನ ಸೃಷ್ಟಿಯಲ್ಲಿ ನಾಲ್ಕು ತೆರನಾದ ಸೃಷ್ಟಿ ಇರ್ತದೆ.
ಹಾ
ಅಂಡಜ, ಪಿಂಡಜ, ಸ್ವೇದಜ, ಉದ್ವಿಜ.
ಹಾ
ಆದ್ರೆ ಈ ನಾಲ್ಕು ರೀತಿಯ ಸೃಷ್ಟಿಗೂ ಒಳಪಟ್ಟವಳು ನಾನಲ್ಲ.
ನೀನು ಇದು ಯಾವ ಜನನೂ ಅಲ್ಲ.
ಆಹಾ, ವಿಶೇಷ.
ಹಾ ಹೌದಾ?
ನೀವು ಹೇಳಿದ್ರಲ್ಲ,
ಅಲ್ಲ, ಅಂದ್ರೆ ಈ ಸೃಷ್ಟಿಗಿಂತ ಹೊರತಾದವಳ ನೀನು,
ಹೊರತಾದವಳಲ್ಲ, ವಿಶೇಷವಾದವಳು.
ವಿಶೇಷ.
ನೀವು ಹೇಳಿದ್ರಿ ನಾವೆಲ್ಲರೂ ಬ್ರಹ್ಮನ ಮಕ್ಕಳೇ.
ಹೌದು.
ಹೇಗೆ ಸೂಕ್ಷ್ಮವಾಗಿ ಹೇಳುವುದಕ್ಕೆ ಬ್ರಹ್ಮನ ಮಕ್ಕಳು ಅಂತ ಹೇಳುವುದಕ್ಕಾಗುದಿಲ್ಲ, ಸ್ಥೂಲವಾಗಿ ಸೂಚಿಸಬಹುದು.
ಯಾಕಾಗುದಿಲ್ಲ? ಹಾ,
ಸೂಕ್ಷ್ಮವಾಗಿ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನೀವು ಬ್ರಹ್ಮ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಿಮ್ಮ ಅಪ್ಪನ ಹೆಸರು ಹೇಳಬೇಕು.
ಅದೌದು.
ನಿಮಗೆ ಪಿತಾಮಹ ಪ್ರಪಿತಾಮಹ ಇಂಥವರು ಅಂತ ಇರ್ತಾರೆ.
ನಮ್ಮ ಅಪ್ಪ ಬ್ರಹ್ಮ ಅಂತ ಹೇಳಿದ್ರೆ ಇದ್ದ ಅಪ್ಪನಿಗೆ ಸಿಟ್ಟು ಬರ್ತದೆ.
ಹೌದೌದು.
ಹೌದು.
ಹಾಗಾಗಿ ನನಗಾಗಲ್ಲ, ನೇರ ಸಂಬಂಧ ಬ್ರಹ್ಮನದ್ದು.
ಹಾ ಹಾ ಹಾ, ನೇರವಾಗಿ ಬ್ರಹ್ಮನ ಮಗಳು.
ಬ್ರಹ್ಮ ಮಾನಸ ಪುತ್ರಿ ನಾನು. ಕಾರ್ಯಾರ್ಥಿಯಾಗಿ ನನ್ನನ್ನು ಸೃಜಿಸಿದ.
ಬಹುತೇಕ ಬಹಳಷ್ಟು ಪುರುಸೊತ್ತಿದ್ದಾಗೆ ನಿನ್ನ ಸೃಷ್ಟಿಯಾಗಿರ್ಬೇಕು.
ಯಾಕೆ?
ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಯಾವುದೇ ಕುಂದು ಕೊರತೆ ಇಲ್ಲ.
ಹ್ಮ್ ಇದ್ದಿರಬಹುದು.
ಹಾ, ಏನು?
ನನ್ನ ಹೆಸರು ತ್ರಿಲೋಕ ಸುಂದರಿ ಅಂತ.
ತ್ರಿಲೋಕ ಸುಂದರಿ, ಅನುರೂಪವಾದ ಹೆಸರು, ಅನುರೂಪ.
ಹೌದು. ಏನು?
ಯಾಕೆಂದ್ರೆ ಕೆಲವರಿಗೆಲ್ಲ ಹೆಸರಿಡ್ತಾರೆ, ಹೆಸರಿಗೆ ಅವರಿಗೆ ಸಂಬಂಧವೇ ಇರುವುದಿಲ್ಲ.
ಹಾ, ಅಂದ್ರೆ ಹಾ
ಉದಾಹರಣೆಗೆ ಭಾಗೀರಥಿ ಅಂತ ಹೆಸರಿಡ್ತಾರೆ, ಹಿಡ್ಕೊಂಡು ಬಡಿದ್ರೂ ಅವಳಿಗೆ ಕಣ್ಣಲ್ಲಿ ನೀರು ಬರುವುದಿಲ್ಲ.
ಹಾ ಹಾಗೆ. ಇನ್ನು ಕೆಲವರಿಗೆ ನಾಗವೇಣಿ ಅಂತ ಇರ್ತದೆ,
ವೇಣಿ ಇರುವುದೇ ಇಲ್ಲ, ಇಷ್ಟುದ್ದೇ ವೈ ವೇಣಿ.
ಮೋಟ್ ಮೋಟುದ್ದ ಜಡೆ.
ಹೌದು,
ಮತ್ತೆ ಕೆಲವರಿಗೆ ಮಹಾಬಲ ಅಂತ ಹೆಸರಿರ್ತದೆ. ಅವ ಅವ ನೋಡಿದ್ರೆ ಇವತ್ತು ನಾಳೆ ಸಾಯುವ ಹಾಗಿದ್ದಾನೆ.
ಹಾ, ಸಡಿತೆಲ್ಲ ಹಾಗಿರ್ತಾರೆ ಅಲ್ವಾ?
ಆದ್ರೆ ಹೆಸರಿಗೆ ತಕ್ಕ ಹಾಗೆ ವ್ಯಕ್ತಿ ಅಲ್ಲ.
ನಿನ್ನದು ಹಾಗಲ್ಲ, ಹೆಸರಿಗೆ ತಕ್ಕ ನೀನು.
ಮತ್ತೆ
ಹಾ, ಅಲ್ವಾ?
ಹ್ಮ್ ತ್ರಿಲೋಕ ಸುಂದರಿ ಅಲ್ಲ, ನೀವು ಹಾಗೆ ಹೇಳಬೇಡಿ.
ಹಾ ಹಾ
ಓ ತ್ರಿಲೋಕ ಸುಂದರಿ ನೀನು ಇಷ್ಟು ಚಂದ ಅಂತ ಹೇಳುದು ಬೇಡ.
ಹಾ,
ನಾವು ಈ ಭೂಲೋಕಕ್ಕೆ ಬರುವಾಗ ಕೆಲವೊಂದನ್ನು ತಿಳ್ಕೊಂಡೇ ಬಂದಿದ್ದೇವೆ.
ಏನು?
ನಿಮ್ಮಲ್ಲೆಲ್ಲ ವಿಶೇಷ ಸುಂದರಿಯರಿದ್ದಾರಂತೆ.
ತುಂಬಾ ನಮ್ಮಲ್ಲಿ ವಿಶ್ವ ಸುಂದರಿಯರಿದ್ದಾರೆ, ಭುವನ ಸುಂದರಿಯರಿದ್ದಾರೆ.
ಹಾ
ಯಾರನ್ನು ನೋಡ್ಲಿಕ್ಕಾಗುದಿಲ್ಲ ಬಿಟ್ರೆ ನೋಡ್ಲಿಕ್ಕೆಲ್ಲ ಇದ್ದಾರೆ ನಮ್ಮಲ್ಲಿ.
ಹಾ ಒಂದು ಪ್ರಾರಬ್ಧ ನೋಡಿ, ನಿಮಗೆ ನೋಡ್ಲಿಕ್ಕಾಗದಿದ್ರು ಅವರಿಗೆ ವಿಶ್ವಸುಂದರಿಯರು ಅಂತ ಕರೀತೀರಲ್ಲ ನೀವು.
ಹೌದಪ್ಪ.
ನಾವು ಕೇಳಿದ್ದೇವೆ, ವಿಶ್ವಸುಂದರಿಯರಿಗೆಲ್ಲ ಇಷ್ಟು ಬಟ್ಟೆ ಬೇಡಂತೆ,
ಹಾ ಹಾ, ಅದೆಲ್ಲ ಬೇಡ,
ಬೆಕ್ಕಿನ ನಡಿಗೆಯಲ್ಲಿ ನಡೆಯುವವರಂತೆ.
ಇದು ಹತ್ತು ಜನಕ್ಕೆ ಸಾಕು ಇದು.
ನಿಮ್ಮ ಲೋಕದ ವಿಶ್ವಸುಂದರಿಯರಿಗೆ.
ಹೌದೌದು.
ಆದ್ರೆ ತ್ರಿಲೋಕ ಸುಂದರಿ ಆಗುವುದಕ್ಕೆ ಇಷ್ಟು ವಸನಗಳು ಬೇಕು.
ಹಾ ಹಾ,
ಮತ್ತೆ ಹೇಳಿದ್ರಲ್ಲ, ಇಲ್ಲಿಗೆ ಬರುವುದಕ್ಕೂ ಕಾರಣವಿದೆ.
ಏನು?
ಮನದ ಬೇಸರದ ನಿವಾರಣೆಗಾಗಿ ವಿಹಾರಾರ್ಥಿಯಾಗಿ ನಾನು ಇಲ್ಲಿಗೆ ಬಂದೆ.
ಹಾ, ಹಾಗಿದ್ರೆ ಯಾವತ್ತೂ ನಿನಗೆ ಬೇಸರ ಆಗುದಿಲ್ಲ.
ಯಾಕೆ?
ಅದೇ ವಿಹಾರಾರ್ಥಿಯಾಗಿ ಇಲ್ಲೇ ಬರ್ಬೋದಲ್ಲ.
ಅಲ್ಲ, ಬಂದ ಮೇಲೆ ಚೈತನ್ಯ ಮೂಡಿತು, ಬರುವಾಗ ಬೇಸರ ಇತ್ತು ಅಂತ.
ಹಾ, ಹಾಗೆ
ಹೀಗೆ ವಿಹರಿಸುತ್ತಾ ವಿಹರಿಸುತ್ತಾ ಬರುತ್ತಿರುವಾಗ ನನಗೆ ಅಪ್ಪ ಹೇಳಿದ ಮಾತು ನೆನಪಾಯಿತು.
ಏನು?
ಮಗ, ನಿನಗೆ ಸ್ವೇಚ್ಛೆ ನೀಡಿದ್ದೇನೆ ಅಂತ ಹೇಳಿದ್ದಾನೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ.
ಹಾ, ಒಳ್ಳೇದು.
ಹಾ,
ನಿನ್ನಂತ ಹೆಣ್ಮಕ್ಳಿಗೆ ಈ ರೀತಿ ಸ್ವೇಚ್ಛೆಯಿಂದ ಸ್ವೇಚ್ಛೆಯನ್ನು ಕೊಡಬೇಕು, ಸ್ವತಂತ್ರತೆಯನ್ನು ಕೊಡಬೇಕು.
ಯಾಕೆ?
ಆದಷ್ಟು ಹೆಣ್ಮಕ್ಳು ಹೊರಬ ಹೊರಗಡೆ ಬರಬೇಕು.
ಹಾ, ಬರ್ಬೇಕು
ಆಗ ನಮ್ಮಂಥವ್ರಿಗೆ ಅನುಕೂಲ.
ಅಂದ್ರೆ ಅಂದ್ರೆ ನೀವು ಹೊರಗಡೆ ಇರ್ತೀರಲ್ಲ, ನೋಡ್ಲಿಕ್ಕೆ ಹಾಗೆ ಹೇಳಿದ್ದಲ್ಲ.
ಅಂದ್ರೆ ನೋಡ್ಲಿಕ್ಕಾಗ್ತದೆ. ಮತ್ತೆ
ಸ್ವೇಚ್ಛೆಯಿಂದಿರಲು ಬಗೆ ಎಚ್ಚರಿಸಿ ನೇಮಿಸಿದ.
ಓ, ಎಚ್ಚರಿಕೆಯೂ ಉಂಟು.
ಏನು ಗೊತ್ತಾ?
ಏನು?
ಭೂಲೋಕದಲ್ಲಿ ಕಂಡ ಕಂಡ ಕಾಮಿನಿಯರನ್ನು ಕಾಮಿಸುವ ಬಹುಮುಖ ವ್ಯಾಘ್ರರಿರ್ತಾರೆ,
ಆ, ಅದು ಎಲ್ಲ ಕಡೆಯೂ ಇದ್ದಾರೆ.
ಸ್ವಲ್ಪ ಜಾಗ್ರತೆ ಮಾಡುವಂತ ಹೇಳಿದ, ಕಿವಿ ಮಾತು ಹೇಳಿದ.
ಹೌದಾ?
ಅಪ್ಪ ಹೇಳಿದ್ದನ್ನು ಯೋಚಿಸುತ್ತಾ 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 ಬರುತ್ತಿರುವಾಗ ನಿಮ್ಮನ್ನು ಕಂಡೆ.
ಹಾ ಹಾ,
ಅಪ್ಪ ಹೇಳಿದ್ದಕ್ಕೂ ನಿಮ್ಮ ವರ್ತನೆಗೂ ಸಾಮ್ಯತೆ ಇದೆ.
ಅಂದ್ರೆ
ನಿಮಗೇನಾಯ್ತು? ಒಂದು ರೀತಿ ಹುಳಿ ತಿಂದವರಾಗೆ ಯಾಕೆ ಹೀಗೆ? ನೀವ್ಯಾರು?
ಏನಾಗಿದೆ ಪುತ್ರಿಯ?
ಏನು?
ಸೋದಿ.